Friends, whatever it might be, timing, good morning, good afternoon or good evening, whatever. So ನಾವು ಇವಾಗ Introduction To-JavaScript, ಇವತ್ತಿಂದ ಫಸ್ಟ್ ವಿಡಿಯೋ ಜಾವಾಸ್ಕ್ರಿಪ್ಟ್ ಬಗ್ಗೆ ತಿಳ್ಕೊಳ್ಳೋಣ. ಜಾವಾಸ್ಕ್ರಿಪ್ಟ್ ಬಗ್ಗೆ ಟ್ಯೂಟೋರಿಯಲ್ಸು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ವಿಡಿಯೋನ ವಾಚ್ ಮಾಡಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿ. ಓಕೆ, ವಿಡಿಯೋ ಪೂರ್ತಿ ನೋಡಿ, ಇಂಟ್ರೆಸ್ಟ್ ಬಂತು ನೆಕ್ಸ್ಟ್ ವಿಡಿಯೋಗೆ ಕಮೆಂಟ್ ಹಾಕಿ. ನಾನು ಡೈಲಿ ವಿಡಿಯೋಸ್ ಬಿಡ್ತೀನಿ ಇನ್ಮೇಲಿಂದ ಜಾವಾಸ್ಕ್ರಿಪ್ಟ್ ಮೇಲೆ. ಜಾವಾಸ್ಕ್ರಿಪ್ಟ್ ಆದಮೇಲೆ ಜಾವಾ, ಪೈಥಾನು, ರಿಯಾಕ್ಟ್ JS, ಇನ್ಮೇಲಿಂದ ಈ ಟ್ಯೂಟೋರಿಯಲ್ಸ್ ಮಾಡ್ತೀನಿ. ಓಕೆ, ಇಲ್ಲಿಂದ ಬಿಗಿನ್ ಮಾಡೋಣ. An introduction to JavaScript. Okay, ಇದನ್ನು ಫುಲ್ ಸ್ಕ್ರೀನ್ ಮಾಡೋಣ. ಓಕೆ, ನೆಕ್ಸ್ಟ್ ಜಾವಾಸ್ಕ್ರಿಪ್ಟ್. What ಇವತ್ತಿಂದ ಈ ವಿಡಿಯೋದಲ್ಲಿ what is JavaScript, okay, what is JavaScript, what can in browser JavaScript do, okay, what makes JavaScript unique ಅನ್ನೋ ಈ ಮೂರು ಟಾಪಿಕ್ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ, ಈ ವಿಡಿಯೋದಲ್ಲಿ ಅರ್ಥ ಮಾಡ್ಕೊಳ್ಳೋಣ. Next, okay, what is JavaScript? JavaScript ಅಂದರೆ ನಿಮಗೆ ಕೆಲವರಿಗೆ ಗೊತ್ತಿದ್ದರೆ ಸ್ಕಿಪ್ ಮಾಡಿ, ಗೊತ್ತಿಲ್ಲದವ್ರಿಗೆ ಯೂಸ್ಫುಲ್ ಆಗಲಿ, ಗೊತ್ತಿಲ್ಲದವ್ರಿಗೆ ಶೇರ್ ಮಾಡಿ ಜಾವಾಸ್ಕ್ರಿಪ್ಟ್ ಬಗ್ಗೆ tutorial. Okay, JavaScript was initially created to make a web pages live. Web pages live ಅಂದರೆ ಇವಾಗ ನಿಮಗೆ ಇವತ್ತೆಲ್ಲ ವೆಬ್ ಪೇಜಸ್ ಏನು ಕಾಣುತ್ತಲ್ಲ, ಇದು ಇವೆಲ್ಲ ಇದು ವೆಬ್ ಪೇಜು. ಯಾವುದಾದ್ರೂ ಒಂದು ವೆಬ್ ಪೇಜ್ ತೆಗೆದರೆ ಅದು ತ್ರೀ ಪಾರ್ಟ್ಸ್ ಇನ್ಕ್ಲೂಡ್ ಆಗುತ್ತೆ, ತ್ರೀ ಲ್ಯಾಂಗ್ವೇಜಸ್ ಇನ್ಕ್ಲೂಡ್ ಇರ್ತವೆ. ಒಂದು HTML, ಇನ್ನೊಂದು CSS, ಇನ್ನೊಂದು ಜಾವಾಸ್ಕ್ರಿಪ್ಟ್. ತ್ರೀ ಲ್ಯಾಂಗ್ವೇಜಸ್ನ ಯೂಸ್ ಮಾಡಿಕೊಂಡು ಒಂದು ವೆಬ್ ವೆಬ್ ಪೇಜ್ನ ಕ್ರಿಯೇಟ್ ಮಾಡ್ತಾರೆ. ಅದರಲ್ಲಿ ಜಾವಾಸ್ಕ್ರಿಪ್ಟು ಒಂದು. ಓಕೆ, ಜಾವಾಸ್ಕ್ರಿಪ್ಟ್ ಅನ್ನೋದು ಒಂದು. ಜಾವಾಸ್ಕ್ರಿಪ್ಟ್ ಬರೀ ಫಂಕ್ಷನಾಲಿಟಿಗೆ ಅಂದರೆ ಲೈಕು ಇವಾಗ ಇದೊಂದು ಬಟನ್ ಹತ್ತಿಕೊಳ್ಳಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇದಕ್ಕೇನು ಫಂಕ್ಷನ್ ಆಗಬೇಕಲ್ಲ ಅದಕ್ಕೆ ಆ ಫಂಕ್ಷನ್ ಬರೆಯೋದೇ ಜಾವಾಸ್ಕ್ರಿಪ್ಟ್ ಥ್ರೂ. ಓಕೆ, ಇವಾಗ ಇಲ್ಲೊಂದು ಬಟನ್ ಇದೆ, ಇದು ಕಂಪೋಸ್ ಅನ್ನೋ ಬಟನ್. ಇದನ್ನೇ ಇದು ಈ ಬಟನ್ ಏನು ಫಂಕ್ಷನ್ ಅಂತ ಮಾಡಬೇಕಂದ್ರೆ ಆ ಫಂಕ್ಷನಾಲಿಟಿ ಬರೆಯೋದನ್ನು ಜಾವಾಸ್ಕ್ರಿಪ್ಟು ಜಾವಾ. ಅದಕ್ಕೋಸ್ಕರ ಜಾವಾಸ್ಕ್ರಿಪ್ಟ್ನ ಕ್ರಿಯೇಟ್ ಮಾಡಿದ್ದು. ಇಲ್ಲಿ make web pages live. Okay, the programs in these languages are called scripts. Okay, ಇದರಲ್ಲಿ ಪ್ರೋಗ್ರಾಮ್ನ ಏನು ಬರಿತೀವಲ್ಲ ಅವಕ್ಕೆಲ್ಲ ಸ್ಕ್ರಿಪ್ಟ್ಸ್ ಅಂತ ಕರಿತೀವಿ. ಸ್ಕ್ರಿಪ್ಟ್ಸ್ ಅಂದರೆ ಸ್ಕ್ರಿಪ್ಟ್ ಟೈಪ್ ಬರ್ಕೋತ ಹೋಗೋದು. They can be written right in a web page HTML and run automatically as the page loads. It can be written right in a web pages HTML and run automatically as the page loads. Okay, ಇದರಲ್ಲಿ ಏನು ಮಾಡೋದಂದರೆ ಇವಾಗ ಸದ್ಯಕ್ಕೆ ನಾವು ಏನು ಮಾಡ್ಬೋದು, ಎರಡು ಪೇಜ್, ಒಂದು HTML create ಮಾಡ್ತೀವಿ. ಇದರದ್ದೆಲ್ಲ ಯಾವ ರೀತಿ ಕ್ರಿಯೇಟ್ ಮಾಡೋದು, ಯಾವ ರೀತಿ ಬಿಲ್ಡ್ ಮಾಡೋದನ್ನೆಲ್ಲ ನೆಕ್ಸ್ಟ್ ಬರೋ ಕ್ಲಾಸಸ್ಸಲ್ಲಿ ಹೇಳ್ಕೊಡ್ತೀನಿ. ಬಟ್ ಜಸ್ಟ್ ನಾವು ಒಂದು ತಿಳ್ಕೊಳ್ಳಿ, ಇದರಲ್ಲಿ ಯಾವ ರೀತಿ ಕಾಲ್ ಮಾಡಬೇಕಂದ್ರೆ ಇವಾಗ ನಿಮಗೆ HTML ಅನ್ನೋ ಒಂದು ಫೈಲ್ ಬರುತ್ತೆ. ಆ ಫೈಲಲ್ಲಿ ನೀವು ಸ್ಕ್ರಿಪ್ಟ್ ಅನ್ನೋ ಒಂದು ಟ್ಯಾಗ್ ಯೂಸ್ ಮಾಡಿ ಅದರಿಂದ ಕಾಲ್ ಮಾಡಬೇಕು. ಅದನ್ನು ನೆಕ್ಸ್ಟ್ ಕ್ಲಾಸಸ್ಸಲ್ಲೇ ಹೇಳ್ಕೊಡ್ತೀನಿ. ಇವಾಗ ಜಸ್ಟ್ ಬರೀ ಇದನ್ನು ತಿಳ್ಕೊಳ್ಳಿ, HTML ಅನ್ನೋ ಒಂದು ಫೈಲಲ್ಲಿ ಈ ಸ್ಕ್ರಿಪ್ಟ್ ಅನ್ನೋ ಜಾವಾ ಸ್ಕ್ರಿಪ್ಟ್ ಅನ್ನೋ ಒಂದು ಟ್ಯಾಗ್ನ ಯೂಸ್ ಮಾಡಿಕೊಂಡು ಜಾವಾ ಸ್ಕ್ರಿಪ್ಟ್ ಫೈಲ್ಸ್ನೆಲ್ಲ ರನ್ ಮಾಡೋದು. ಅಥವಾ ಇನ್ನೂ 3 ಮೆಥಡ್ಸ್ ಇದ್ದಾವೆ. ಒಂದು HTML ಆಯಿತು, ಇನ್ನೊಂದು ಬ್ರೌಸರ್ಸಲ್ಲೂ ರನ್ ಮಾಡ್ಬೋದು. ಬ್ರೌಸರ್ಸಲ್ಲಿ ಯಾವ ರೀತಿ ಅಂದರೆ, ಒಂದು ನಿಮಿಷ. ಓಕೆ, ಇವಾಗ ಒಂದು ಬ್ರೌಸರ್ಸಲ್ಲಿ ಈ ರೀತಿಯೂ ರನ್ ಮಾಡ್ಬೋದು. ಇನ್ಸ್ಪೆಕ್ಟ್ ತಂದು ಹೋಗ್ತೀವಿ ನಾವು ಆ್ಯಸ್ ಎ ಡೆವಲಪರ್. ನಾವೆಲ್ಲ ಏನು ಮಾಡ್ತೀವಿ, ಇಲ್ಲಿ ಇನ್ಸ್ಪೆಕ್ಟ್ ತಂದು ಹೋಗ್ತೀವಿ ಅಥವಾ ಕಂಟ್ರೋಲ್ ಶಿಫ್ಟ್ I ತಂದು ಹೊಡಿತೀವಿ. ಕಂಟ್ರೋಲ್ ಶಿಫ್ಟ್ I ಹೊಡೆದ್ರೆ ಇನ್ಸ್ಪೆಕ್ಟ್ ಈ ಮೋಡ್ ಬರುತ್ತೆ. ನಿಮಗೆ ಇದನ್ನು ಗೊತ್ತಾಗಲಿಲ್ಲ, ಕಂಟ್ರೋಲ್ ಶಿಫ್ಟ್ I ಅಂತ ಗೊತ್ತಾಗಲಿಲ್ಲ ಅಂದರೆ ಡೈರೆಕ್ಟಾಗಿ ರೈಟ್ ಮೌಸ್ ಕ್ಲಿಕ್ ಮಾಡೋದು, ಇನ್ಸ್ಪೆಕ್ಟ್ ಅಂತ ಕ್ಲಿಕ್ ಮಾಡೋದು. ಕ್ಲಿಕ್ ಮಾಡೋಣ, ಇಲ್ಲಿ ಬರಬೇಕು ಕನ್ಸೋಲ್. ಈ ಕನ್ಸೋಲ್ ಏನು ರನ್ ಆಗುತ್ತೆ, ಇದೆಲ್ಲ ಜಾವಾಸ್ಕ್ರಿಪ್ಟ್ ಥ್ರೂ ರನ್ ಆಗೋದು. ಇದಕ್ಕೋಸ್ಕರ ನಾವೇನು ಮಾಡ್ತೀವಿ, ಇಲ್ಲಿ ಹೆಲೋ ವರ್ಲ್ಡ್ ಅಂತ ಹಾಕಿದರೆ ಇಲ್ಲೊಂದು ಕಮಾಂಡ್ ಕೊಡ್ತೀನಿ, ಕನ್ಸೋಲ್ ಲಾಗ್. ಇದು ಕಮಾಂಡ್ ಕೊಡೋದು ಜಸ್ಟ್ ಫಾರ್ ಅ ಪ್ರಿಂಟ್, ಇದೊಂದು statement just for printing the message. ಅದ್ರ ಬದಲಿ ಅಥವಾ ನಾನು ಇದನ್ನು ಕೊಡ್ತೀನಿ ಅಲರ್ಟ್, ಇದು ಬೇಡ, ಅಲರ್ಟ್ ಅಂತ ಕೊಡ್ತೀನಿ. ಅಲರ್ಟಲ್ಲಿ ಏನು ಬರೀತೀನಿ, ಅಲರ್ಟ್ನ ಪ್ಯಾರೆಂಥಿಸಿಸ್ ಒಳಗಡೆ ಬರೀಬೇಕು, ಬರೆದು ಹೆಲೋ ವರ್ಲ್ಡ್. ಇದು ಒಂದು ಮೆಥಡು, ಹೆಲೋ ವರ್ಲ್ಡ್. ಓಕೆ, ಎಂಟ್ರಿ ಹೊಡೆದ್ರೆ ನೋಡಿ ಹಲೋ ಅಲರ್ಟ್. ಇದು ಒಂದು ಮೆಥಡು, ಇದೊಂದು ಮೆಥಡು, ಒಂದು ಮೆಥಡ್ HTML ಫೈಲಲ್ಲಿ ಬರೆಯೋದು, ಇದೊಂದು ಮೆಥಡು ಇದ್ರಲ್ಲಿ ಬರೆಯೋದು. ಇನ್ನೊಂದು ಮೆಥಡ್ ಬಂದು ನಿಮಗೆ ಯಾವುದಾದ್ರೂ IDE tools, ಯಾವುದಾದ್ರೂ ಒಂದು ಟೂಲ್ ಯೂಸ್ ಮಾಡಿಕೊಂಡು, IDE tool use ಮಾಡಿಕೊಂಡು ನೀವು ಬರಿಬೋದು. ಅದೊಂದು. ಇವಾಗ ಜಸ್ಟ್ ಫಾರ್ ನಿಮ್ಗೆ ತೋರಿಸಿದ್ದು, ಇದ್ರ ಬಗ್ಗೆ ಏನೋ ಕಂಟಿನ್ಯೂ ಮಾಡೋಣಂತೆ. Okay, next run automatically HTML and run automatically as the page loads. ಅದು ಯಾವಾಗ ಪೇಜ್ ಲೋಡ್ ಆಗುತ್ತಲ್ಲ ಅವಾಗೆಲ್ಲ ಸ್ಕ್ರಿಪ್ಟ್ಸ್ ರನ್ ಆಗುತ್ತೆ. ಇನ್ನೇನು ಸ್ಕ್ರಿಪ್ಟ್ಸ್ ಬರ್ತಿರ್ತಾರಲ್ಲ ಅವೆಲ್ಲ ರನ್ ಆಗ್ತವೆ. Next, scripts are provided and executed as plain text. They don't need special separation, special preparation or compilation to run. Okay, ಇದಕ್ಕೋಸ್ಕರ ನಿಮಗೆ ಏನಂದರೆ ಇದು ಸ್ಕ್ರಿಪ್ಟು ಸಿಂಪಲ್ ಟೆಕ್ಸ್ಟಲ್ಲೇ ಇರುತ್ತೆ. ಲೈಕ್ ಇವಾಗ ಜಸ್ಟ್ ನಾನು ಕನ್ಸೋಲ್ ಮಾಡಿದ್ನಲ್ಲ ಅದೇ ರೀತಿ, ಬಟ್ಟು ಇದಕ್ಕೆ ಯಾವುದು ಕಂಪೈಲೇಷನ್ ಬೇಕಾಗಿಲ್ಲ, ಎಲ್ಲ HTML ನೋಡ್ಕೊತೈತೆ, ಎಲ್ಲ ಬ್ರೌಸರೇ ಕಂಪೈಲೇಷನ್. ಇದಕ್ಕೆ ಯಾವುದೇ ರೀತಿಯಿಂದ ಸ್ಪೆಷಲ್ IDE tool ಬೇಕಾಗಿಲ್ಲ ಬರೀಲಿಕ್ಕೆ. ನಿಮಗೋಸ್ಕರ ಬೇಕಾದ್ರೆ ಸಪ್ರೇಟ್ ಆಗ, ಬಟ್ ಇದನ್ನೆಲ್ಲ ಬರೆಯೋದೇ HTMLಗೋಸ್ಕರ, HTML ಒಳಗಡೆನೆ ಬರೆಯೋದು, ಅಥವಾ ಸಪ್ರೇಟ್ ಫೈಲ್ ಬರೆದು ಅದನ್ನು HTMLಗೆ ಇಂಪೋರ್ಟ್ ಮಾಡ್ಕೊಳೋದು ಅಷ್ಟೇ ಇರೋದು ಹೊರತು ಮತ್ತೇನಿಲ್ಲ. ಇದಕ್ಕೆ ಯಾವುದೇ ಕಂಪೈಲೇಷನು ಬೇಡ. Okay, next, in this aspect JavaScript is very different from another language called Java. Okay, ಇದಕ್ಕೆ ಇಲ್ಲಿ ಜಾವಾ ಇದೆ ಅಂತಂದ್ರೆ ಇದು ಜಾವಾ ರಿಲೇಟೆಡ್ ಅಂತಲ್ಲ, ಇದು ಬೇರೆನೇ ಜಾವಾಸ್ಕ್ರಿಪ್ಟ್ನೇ ಬೇರೆ. ಯಾಕಂದರೆ ಜಾವಾಸ್ಕ್ರಿಪ್ಟ್ಗೆ ರನ್ ಆಗೋದೇ ಬ್ರೌಸರ್ ಥ್ರೂ, ಜಾವಾ ರನ್ ಆಗೋದೇ IDE tools through. ಇದಕ್ಕೆ ಪ್ಲ್ಯಾಟ್ಫಾರ್ಮ್ ಬೇರೆ, ಇದಕ್ಕೇನೂ ಇಲ್ಲ. ಸೊ ಜಾವಾ ಅನ್ನೋ ಸ್ಕ್ರಿಪ್ಟ್ನ ಬರೀ ಅವ್ರದ್ದು ಪಬ್ಲಿಷ್ ಆಗಲಿ, ಏನು ಪಾಪ್ಯುಲಾರಿಟಿ ಬರಲಿ ಅಂತನೋ ಸ್ಕ್ರಿಪ್ಟ್ಗೋಸ್ಕರ ಜಾವಾ ಸ್ಕ್ರಿಪ್ಟ್ ಅಂತಂದು ಇಟ್ಕೊಂಡಿರ್ತು. ಅವಾಗ ಜಾವಾ ಜಾಸ್ತಿ ಪಾಪ್ಯುಲರ್ ಇತ್ತು, ಜಾವಾ ಲ್ಯಾಂಗ್ವೇಜು. ಸೊ ಅದಕ್ಕೋಸ್ಕರ ಜಾವಾ ಸ್ಕ್ರಿಪ್ಟು ಈ ಮುಂದಿನ ಟಾಪಿಕಲ್ಲಿ ಹೇಳ್ತೀನಿ ಅದು. ಅದಕ್ಕೋಸ್ಕರ ಜಾವಾ ತೊಗೊಂಡು, ಜಾವಾನೇ ಡಿಫ್ರೆಂಟು, ಜಾವಾ ಸ್ಕ್ರಿಪ್ಟೇ ಡಿಫ್ರೆಂಟು. ಇದ್ರಲ್ಲಿ ಬರೋ ಊಪ್ಸ್ ಕಾನ್ಸೆಪ್ಟೇ ಡಿಫ್ರೆಂಟು, ಇದರಲ್ಲಿ ಊಪ್ಸ್ ಕಾನ್ಸೆಪ್ಟ್ ಇದೆ, ಬಟ್ ಇದರಲ್ಲಿರೋ ಎಲ್ಲ ಆಲ್ಮೋಸ್ಟ್ ಆಲ್ ಫಂಡಮೆಂಟಲ್ಸೇ ಡಿಫ್ರೆಂಟು.
ನೆಕ್ಸ್ಟು ಇಲ್ಲಿ ಹೇಳ್ತಿದ್ದಾರೆ ನೋಡಿ, ಎದಕ್ಕೆ ಜಾವಾಸ್ಕ್ರಿಪ್ಟ್ಗೆ ಜಾವಾಸ್ಕ್ರಿಪ್ಟ್ ಅಂತ ಕರಿತಾ ಇದ್ದಾರೆ. Why is it called JavaScript? When JavaScript was created, it initially had another name, LiveScript. ಅವಾಗ ಯಾವಾಗ ಇದು ಜಾವಾಸ್ಕ್ರಿಪ್ಟ್ ಅಂತ ಬರ್ದಿದ್ರು, ಅವಾಗ ಇದು ಲೈವ್ ಸ್ಕ್ರಿಪ್ಟ್ ಅಂತಂದೇ ಇತ್ತು. But Java was very popular at that time, so it was decided that positioning a new language as a younger brother of Java would help. ಅವಾಗ ಜಾವಾ ಅನ್ನೋದನ್ನ ಹೆವಿ ಪಾಪ್ಯುಲರ್ ಆಗಿತ್ತು. ಸೊ ಅದಕ್ಕೆ ಆ ಪಾಪ್ಯುಲಾರಿಟಿ ನೋಡಿಕೊಂಡು ಇವರು ಲೈವ್ ಸ್ಕ್ರಿಪ್ಟ್ ತೆಗೆದು ಜಾವಾ ಸ್ಕ್ರಿಪ್ಟ್ ಅಂತ ಆ್ಯಡ್ ಮಾಡಿದರು. Okay, next, but as it evolved, JavaScript became a fully independent language with its own specification called ECMAScript, and now it has no relation to Java at all. Okay, ಇವಾಗ ಜಾವಾಸ್ಕ್ರಿಪ್ಟ್ ಬರೆಯೋದೆಲ್ಲ ECMA script ಅಂತ ಬರುತ್ತೆ. ಆ ECMA script ಇಂದಾನೆ ಇದೆಲ್ಲ ರನ್ ಆಗೋದು. ಇದಕ್ಕೋಸ್ಕರ ನಿಮಗೆ ಜಾವಾ ಕೋಡ್ ಬರಲ್ಲ, ಇದರಲ್ಲಿ ಏನು ಜಾವಾ ಕೋಡ್ ರಿಲೇಟೆಡ್ ಇಲ್ಲ. ಜಾವಾ ಕೋಡ್ ತಂದು ಮತ್ತೆ ಜಾವಾಸ್ಕ್ರಿಪ್ಟ್ ಹಾಕಕ್ಕೆ ಹೋಗಬೇಡಿ. So JavaScript is a different, Java is a different, ಅದು ಬೇರೆನೇ ಇದೇ ಬೇರೆನೇ. ಇದಕ್ಕೆಲ್ಲ ಜಾವಾಸ್ಕ್ರಿಪ್ಟ್ ರನ್ ಆಗೋದೇ ECMA script through. Okay, next, today JavaScript can execute not only in the browser but also on the server or actually on any device that has a special program called the JavaScript engine. ಇವಾಗ ಜಾವಾಸ್ಕ್ರಿಪ್ಟ್ ಬರೀ ಬ್ರೌಸರ್ಗತ್ತಲ್ಲ, ಯಾವುದೇ ಡಿವೈಸಲ್ಲೂ ರನ್ ಆಗುತ್ತೆ ಇವಾಗ. ಅದಕ್ಕೆ ಏನು ಜಾವಾಸ್ಕ್ರಿಪ್ಟ್ ಇಂಜಿನ್ ಅಂತಂದಿದ್ರೆ ಸಾಕು. Okay, next, the browser has an embedded engine sometimes called as JavaScript virtual machine. The browser has embedded engine. ಇವಾಗ ಜಾವಾಸ್ಕ್ರಿಪ್ಟ್ಗೆ ಎಂಬೆಡೆಡ್ ಇಂಜಿನ್ ಹಾಕಿದ್ದಾರೆ, ಸೊ ಅದಕ್ಕೋಸ್ಕರ ಜಾವಾಸ್ಕ್ರಿಪ್ಟ್ ವರ್ಚುವಲ್ ಮಷಿನ್ ಅಂತ ಕರೀತಾರೆ. Different engines have different code names. For example, V8 in Chrome, Opera, Edge. See, ಇವಾಗ ಜಾವಾಸ್ಕ್ರಿಪ್ಟ್ ರನ್ ಆಗಬೇಕಂದ್ರೆ ಬ್ರೌಸರ್ಸ್ ಬೇಕು. ಅದಕ್ಕೆ ಆ ಬ್ರೌಸರ್ಸಲ್ಲಿ ಕೆಲವೊಂದಿಷ್ಟು ಇಂಜಿನ್ಸ್ ಇರ್ತವೆ. ಜಾವಾಸ್ಕ್ರಿಪ್ಟ್ ರನ್ ಆಗೋಕ್ಕೆ ಇಂಜಿನ್ಸ್ ಬೇಕು. ಇವಾಗ ಕ್ರೋಮು, ಒಪೆರಾ, ಎಡ್ಜ್ ಅಲ್ಲಿ V8 ಅನ್ನೋ ಒಂದು ವರ್ಚುವಲ್ ಮಷಿನ್ ಇಂಜಿನ್ ಹಾಕಿದ್ದಾರೆ. ನೆಕ್ಸ್ಟ್ ಸ್ಪೈಡರ್ ಮಂಕಿ ಅಂತಂದು ಫೈರ್ ಫಾಕ್ಸ್ಗೆ ಇದೆ. Okay, there are other code names like Chakra for IE, JavaScript Core, Nitro and Squirrelfish for Safari. ಸಫಾರಿಯಲ್ಲಿ ಈ ಇವು ಎಲ್ಲ ಇಂಜಿನ್ಸ್ ಇದಾವೆ. ಸೊ ಅದಕ್ಕೋಸ್ಕರನೇ ಜಾವಾಸ್ಕ್ರಿಪ್ಟ್ ಅಲ್ಲೆಲ್ಲ ರನ್ ಆಗ್ತಿರೋದು. ಇವಾಗ ಯಾರು ಬೇಕಾದ್ರೂ ಬಂದು ಹೇಳ್ತಾರೆ ಜಾವಾಸ್ಕ್ರಿಪ್ಟಲ್ಲಿ ಇದು ಬ್ರೌಸರ್ಸ್ಗೆ ಜಾವಾಸ್ಕ್ರಿಪ್ಟ್ ಇದೆ, ಅದಕ್ಕೆ ರನ್ ಆಗ್ತಿದೆ ಅಂದಲ್ಲ. ಅದರಲ್ಲಿ ಕೆಲವೊಂದಿಷ್ಟು ಇಂಜಿನ್ಸ್ ಇದ್ದಾವೆ. ಆ ಇಂಜಿನ್ಸ್, ಆ ಬ್ರೌಸರ್ಸಲ್ಲಿ ಆ ಇಂಜಿನ್ ಇದ್ದಿದ್ದಕ್ಕೆ ಈ ಜಾವಾಸ್ಕ್ರಿಪ್ಟ್ ಪ್ರೋಗ್ರಾಮ್ಸ್ ಎಲ್ಲ ರನ್ ಆಗ್ತಾ ಇರೋದು. Okay, the terms above are good to remember because they are used in developer articles on the internet. We will use them too. For instance, if a feature X is supported by V8, feature X is supported by V8, then it probably works in Chrome, Opera and Edge. The terms above are good to remember because they are used in developer articles on the internet. We will use them too. For instance, if a feature X is supported by V8, then it probably works in Chrome, Opera and Edge. Okay, ಇದರಲ್ಲಿ ಏನಿಲ್ಲ, ಇವೆಲ್ಲ ಟರ್ಮ್ಸ್ಗಳನ್ನ ನೆನಪಿಟ್ಕೊಳ್ಳಿ. ಇವಾಗ ಒಂದು ಯಾವುದೋ ಒಂದು ವೆಬ್ಸೈಟ್ ಇದೆ, ಅದೆಲ್ಲ ರನ್ ಆಗ್ತಿದೆ, ಯಾವುದು V8 ಇಂಜಿನಿಂದ ರನ್ ಆಗ್ತಿದ್ರೆ ಅದು Chrome, Opera, Edge. Edge is nothing but a Microsoft Edge. Okay, next, what can in browser JavaScript do? Modern JavaScript is a safe programming language. It does not provide low-level access to memory or the CPU because it was initially created for browsers which do not require it. ಇದಂದ್ರೆ ಏನಂತೆ, ಇದು ರನ್ ಆಗುತ್ತೆ ಬ್ರೌಸರ್ ಥ್ರೂನ. ಸೊ ಇದಕ್ಕೂ ನಿಮ್ಮ ಸಿಸ್ಟಮ್ನಲ್ಲಿರೋ CPUಗೆ ಏನು ಸಂಬಂಧನೇ ಇಲ್ಲ. ಅಲ್ಲಿ ನಿಮ್ಮ ಮೆಮೊರಿ ತಿನ್ನುತ್ತೆ ಅಂತಂದರೆ ಇಲ್ಲ, ತಿನ್ನಲ್ಲ. ನಿಮ್ಮ ಮೆಮೊರಿ ಬಾಕ್ಸು ಮೆಮೊರಿ ಯೂಸ್ ಮಾಡುತ್ತೆ ಅಂತಂದರೆ ಇಲ್ಲ, ಯೂಸ್ ಮಾಡಲ್ಲ. ಯಾಕಂದರೆ ಇದು ರನ್ ಆಗೋದು ಥ್ರೂ ಬ್ರೌಸರ್ ಥ್ರೂನೇ. ಇದು ಆನ್ಲೈನ್, ಇದು ಫುಲ್ ಎಲ್ಲ ಆನ್ಲೈನ್ ಅಲ್ಲ. ಸೊ it doesn't require ನಿಮ್ಮದು CPU memory. JavaScript's capabilities greatly depend on the environment it's running in. For instance, Node.js supports functions that allow JavaScript to read, write arbitrary files, perform network requests, and etc. ಇದಂದ್ರೆ JavaScript's capabilities greatly depend on the environments it's running in. For instance, Node.js supports functions that allow JavaScript read. Okay, ಇವಾಗ ಏನಾಯ್ತಂದ್ರೆ, ಇವಾಗ ರೀಸೆಂಟಾಗಿ ನೋಡ್ JS ಅಂತ ಬಂತು. ಆ ನೋಡ್ JS ಏನು ಮಾಡ್ತದೆ, ಜಾವಾಸ್ಕ್ರಿಪ್ಟ್ನ ಜಾವಾಸ್ಕ್ರಿಪ್ಟ್ ಎವ್ರಿಥಿಂಗು ಅದರಲ್ಲಿ ರನ್ ಮಾಡ್ಬೋದು, ಅದರಲ್ಲಿ ಕೋಡ್ ಬರಿಬೋದು ನೋಡ್ JS ಅಂತಂದು. ಓಕೆ, ಅದರಲ್ಲಿ ಜಾವಾಸ್ಕ್ರಿಪ್ಟ್ನ ಎರಡು ಅದು ಬೇಡ, ಅದು ಟಾಪಿಕ್. ನೋಡ್ JS ಅನ್ನೋದು ಒಂದು ಪ್ಲ್ಯಾಟ್ಫಾರ್ಮು, ಒಂದು ಫ್ರೇಮ್ ವರ್ಕು. ಅದರಲ್ಲಿ ನೀವು ಜಾವಾಸ್ಕ್ರಿಪ್ಟ್ ಏನು ಬೇಕಾದ್ ಬೇಕು ಬರಿಬೋದು, ಓದ್ಬೋದು. Arbitrary. In a browser, JavaScript can do everything related to web-based manipulation, interaction with the user and the web server. In browser, JavaScript can do everything related to web-based manipulation. Web page ಅಂದ್ರೆ ಅದೇ ನಿಮ್ಮ single single pages, web pages ಏನಿರ್ತದಲ್ಲ, ಇದು ಒಂದು ಪೇಜು, ಇದೊಂದು ಪೇಜು. ಈಗ ಇವಾಗ ಏನು ಕ್ಲಿಕ್ ಮಾಡ್ತೀವಲ್ಲ ಇವೆಲ್ಲ ಪೇಜಸ್ಸು. ಈ ರೀತಿ ಬರೋ ಪೇಜಸ್ನ ಮ್ಯಾನಿಪುಲೇಟ್ ಮಾಡ್ತಾರೆ ಜಾವಾಸ್ಕ್ರಿಪ್ಟ್ನ. Interaction with the user and the web server. Okay. For instance, in a browser, JavaScript is able to add new HTML to page. Is able to. For instance, in browser, JavaScript is able to add new HTML to the page. HTML, change the existing content, modify styles. Okay, JavaScript ದಲ್ಲೂ ನೀವು ಇನ್ನರ್ JavaScript ಅಲ್ಲೂ ನೀವು HTML ಕೋಡು ಬರಿಬೋದು. JavaScript ಅಲ್ಲೂ ನೀವು HTML code ಬರೆದು ಅದ್ರ ಸ್ಟೈಲ್ಸ್ ಚೇಂಜ್ ಮಾಡ್ಬೋದು. ಅದು ಇದು react to user actions, run on mouse clicks, pointer movements, key press. Okay, ಇದು ಯಾವ ರೀತಿ ಅಂದರೆ, ಓಕೆ, ಈಗ ಇಲ್ಲಿ ಬರೀ ಮೌಸ್ ಮೂವ್ ಮಾಡಿದೆ, ಮೌಸ್ ಮೂವ್ ಮಾಡೋಣ, ಏನೋ ಬಂತು ಇಲ್ಲಿ ಟ್ಯಾಬ್, ಇದ್ರ ಮೇಲೆ ನಾನೇನೂ ಕ್ಲಿಕ್ ಮಾಡಿಲ್ಲ, ಬಿಟ್ಟಿಲ್ಲ. ಸೊ ಈ ರೀತಿ ಆ್ಯಕ್ಷನ್ಸು. ಇವಾಗ ಇದ್ರ ಮ್ಯಾಗ ಕ್ಲಿಕ್ ಮಾಡಿದ್ರೆ, ರೈಟ್ ಮೌಸ್ ಕ್ಲಿಕ್ ಮಾಡಿದ್ರೆ ಈ ರೀತಿ ಬರುತ್ತೆ, ಇದ್ರ ಮ್ಯಾಗ ರೈಟ್ ಮೌಸ್ ಕ್ಲಿಕ್ ಮಾಡಿದ್ರೆ ಈ ರೀತಿ ಬರುತ್ತೆ. ಇದಕ್ಕೆ ಬರೋ ಆ್ಯಕ್ಷನ್ಸ್ಗಳನ್ನೆಲ್ಲ ಜಾವಾಸ್ಕ್ರಿಪ್ಟಲ್ಲಿ ಮೌಸ್ ಹ್ಯಾಂಡ್ಲಿಂಗ್ಸ್, ಹ್ಯಾಂಡಲಿಂಗ್ ಕ್ಲಿಕ್ಸ್, ಹ್ಯಾಂಡ್ಲಿಂಗ್ಸ್ ಅಂತೀವಿ ನಾವು, ಆ ರೀತಿ handlings. Okay, next, send request over the network to remote servers, download and upload files, so called Ajax and Comet technologies. Okay, send request ಅಂದ್ರೆ ಏನಿಲ್ಲ, ಇವಾಗ ನಾನು ಒಂದೇನು ಮಾಡ್ತೀನಿ, ಮತ್ತೆ ಕಂಟ್ರೋಲ್ ಶಿಫ್ಟ್ I ಹೊಡೆದು ನಿಮ್ಗೊಂದು ತೋರಿಸ್ತೀನಿ ನಾನು ನೆಟ್ವರ್ಕ್ ಟ್ಯಾಬ್ ಅಂತಂದು. ಇದರಲ್ಲಿ ಓಪನ್ ಮಾಡ್ತೀನಿ. ಓಪನ್ ಮಾಡೋಣ, ನಾನು ಇಲ್ಲಿ ಏನು ಕ್ಲಿಕ್ ಮಾಡ್ತೀನಿ, ಇವೆಲ್ಲ ಏನು ಬರ್ತಿದ್ದಾಳು, ಇವೆಲ್ಲ ನೆಟ್ವರ್ಕ್ಸು, ಇವು ಯಾವ ರೀತಿ ಫೆಚ್ ಆಗ್ತಿದೆ, ಇದೆಲ್ಲ ನೆಟ್ವರ್ಕು. ಇವಾಗ ನಾನು ಬ್ರಿಥಾನ್, ಇದೇನೋ ಬ್ರಿಥಾನ್ ಅಂತ ನೋಡಿದೆ. ಇದು ಹೊಡೆದ ತಕ್ಷಣ ಇದಕ್ಕೆ ಕೆಲವೊಂದಿಷ್ಟು ರಿಕ್ವೆಸ್ಟಸ್ ಹೋಗಿ ರೆಸ್ಪಾನ್ಸಸ್ ಬರ್ತವೆ. ಅದು ರೆಸ್ಪಾನ್ಸ್ ನೋಡಿ, ಸಿ ಅಲ್ಲಿ ಹೋಗಿದ್ದು ರಿಕ್ವೆಸ್ಟು, ಅದಾಗ ನಮ್ಗೆ ಬಂದಿದ್ದು ರೆಸ್ಪಾನ್ಸ್ ಬ್ರೈಥಾನ್ದು, ಇದೇನೋ ಬ್ರೈಥಾನ್ ಅಂತಂದು ಅದ್ರದ್ದು ರೆಸ್ಪಾನ್ಸ್ ಬರೋಣ ಈ ರೀತಿ ಬರುತ್ತೆ. ಅದರಲ್ಲಿ ಏನಿತ್ತು ಡೇಟಾ, ಅದು ಕ್ಲಿಕ್ ಮಾಡೋಣ ಏನು ಬರಬೇಕು ಡೇಟಾ, ಅದಕ್ಕೆ ಬರೆಯೋದು ರಿಕ್ವೆಸ್ಟ್ ಆ್ಯಂಡ್ ರೆಸ್ಪಾನ್ಸಸ್. ಅದನ್ನು ಮಾಡೋದಕ್ಕೆ ಯೂಸ್ ಮಾಡೋದು Ajax and Comet technologies. Okay, get and set cookies, ask questions to the visitor, show messages. ಇದಂದರೆ ಏನಂದರೆ, ಇವಾಗ ನಿಮಗೆ ಎಲ್ಲಾದರೂ ಯಾವುದಾದ್ರೂ ವೆಬ್ಸೈಟ್ ಮಾಡೋಣ ಕುಕ್ಕೀಸ್ ಬರುತ್ತೆ, ಇಲ್ಲಿ ಕೇಳ್ತಾರೆ. ಅದನ್ನೇನು ಬರೀತಾರೆ ಅಂದರೆ ಬ್ರೌಸರ್ಸ್, ಇದು ಜಾವಾಸ್ಕ್ರಿಪ್ಟಲ್ಲೇ ಬರೀದು. ಅದೇನು ಮಾಡ್ತಾರೆ ಅಂದರೆ, ನಿಮ್ಮ ಕುಕ್ಕೀಸ್ ಅಂತ ನೀವು ಸೆಲೆಕ್ಟ್ ಮಾಡಿದ್ರೆ ನಿಮ್ಮದು ಸೆಷನ್ನ ರೆಕಾರ್ಡ್ ಮಾಡ್ಕೊತಾರೆ. ಅದು ಅಲೋ ಮಾಡಿದ ತಕ್ಷಣ ನಿಮ್ಮ ಸೆಷನ್ ರೆಕಾರ್ಡ್ ಮಾಡ್ತಾರೆ, ನೀವು ಏನು ಮಾಡ್ತಾ ಇದ್ದೀರಾ, ಏನು ಬಿಡ್ತಿದ್ದೀರಾ ಅನ್ನೋದನ್ನು ಅದು ರೆಕಾರ್ಡ್ ಮಾಡ್ಕೊತಾರೆ. ಅದು ಒಂದು ಸೆಷನ್ನ ರೆಕಾರ್ಡ್ ಮಾಡ್ಕೊತಾರೆ. Remember data on the client side, local storage. Local storage ಅಂದರೆ ಇವಾಗ ನಿಮ್ಮದು ಸೇಮ್ ಹಂಗೆ ಇವಾಗ ಏನು ಕುಕ್ಕೀಸ್ ಅಂದಲ್ಲ, ಅದನ್ನು ನೀವು ಲೋಕಲ್ ಸ್ಟೋರೇಜಲ್ಲಿ ಸ್ಟೋರ್ ಮಾಡ್ಕೋತಾರೆ. ಇಲ್ಲಿ ಲೋಕಲ್ ಇಲ್ಲಿ ಯಾವುದು ಬರೋದಿಲ್ಲ ಅದು. ಆ್ಯಕ್ಚುಲಿ ನೀವು ಅಪ್ಲಿಕೇಶನ್ ಯಾವುದಾದ್ರೂ ಒಂದು ಅಪ್ಲಿಕೇಶನ್ ಪ್ರೊಜೆಕ್ಟ್ಸ್ ಮಾಡ್ತಿರ್ತೀವಲ್ಲ, ಅವಾಗ ನಾನು ತೋರಿಸ್ತೇನೆ ಅದು ಯಾವ ರೀತಿ ಲೋಕಲ್ ಸ್ಟೋರೇಜ್ ಅಂತಂದು ಬರುತ್ತೆ ಅಂತಂದು ತೋರಿಸ್ತೀನಿ. ಆ ಲೋಕಲ್ ಸ್ಟೋರೇಜಲ್ಲಿ ನಾವು ಯಾವ ರೀತಿ ಡೇಟಾ ಪಾಸ್ ಮಾಡ್ತೀವಿ, ಯಾವ ರೀತಿ ಡೇಟಾ ತಗೋತೀವಿ ಅಂತ ತೋರಿಸ್ತೀನಿ. Okay, what makes JavaScript unique? There are at least three great things about JavaScript. Full integration with HTML and CSS. Simple things are done simply, yeah. Supported by all major browsers and enabled by default. Yes. ಇದು ಜಾವಾಸ್ಕ್ರಿಪ್ಟ್ ಅನ್ನೋದನ್ನ ಎಲ್ಲ ಬ್ರೌಸರ್ಸು ಸಪೋರ್ಟ್ ಮಾಡ್ತಾರೆ ಈ ಜಾವಾಸ್ಕ್ರಿಪ್ಟ್ ಕೋಡ್ಸ್ನ, ಸ್ಕ್ರಿಪ್ಟ್ಸ್ನ. ಸೊ ಅದಕ್ಕೋಸ್ಕರ ಇದು ಗ್ರೇಟ್ ಥಿಂಗು ಆ್ಯಂಡ್ ಯೂನಿಕ್. ಇದು specially built for browsers only ಇದು. Okay, JavaScript is the only browser technology that combines these three things. That's what makes JavaScript unique.
That's why it's most widespread tool for creating browser interfaces. ಅರ್ಥ ಆಯ್ತು ಅನ್ಸುತ್ತೆ. ಇದು ಜಾವಾಸ್ಕ್ರಿಪ್ಟು ಬ್ರೌಸರ್ಸ್ಗೋಸ್ಕರನೇ ಬಿಲ್ಟ್ ಮಾಡಿದ್ದು. That's a JavaScript can be used to create servers, mobile applications, etcetera. See, ಇವಾಗ ನಾವು now days mobile applications, ಇವ ಆಂಡ್ರಾಯ್ಡ್ ಆ್ಯಪ್ಸು ಇವೆಲ್ಲ ಏನು ಬರ್ತಾವಲ್ಲ, ಇದ್ರ ಒಳಗಡೆ ಬರೆಯೋದೆಲ್ಲ ಜಾವಾಸ್ಕ್ರಿಪ್ಟ್ ಸ್ಕ್ರಿಪ್ಟ್ಸ್ಗಳೇ, ಕೋಡ್, ಜಾವಾಸ್ಕ್ರಿಪ್ಟ್ ಕೋಡ್ನೇ ಬರೆಯೋದು. ಎದಕ್ಕೆ ಅಂದರೆ ಫಂಕ್ಷನಾಲಿಟೀಸ್ಗೆ. ಸಮರಿ ಏನು ಕಲ್ತ್ವಿ ಇವಾಗ ಇಷ್ಟೊತ್ತನ ಏನೇನು ಕಲ್ತ್ವಿ ಅನ್ನೋದು summary. JavaScript was initially created as a browser only language, but it is now used in many other environments as well. ಇವಾಗ ತಾನೇ ಹೇಳಿದೆ, ಇದು ಮೊಬೈಲಲ್ಲೂ ಯೂಸ್ ಮಾಡ್ಬೋದು, ಬ್ರೌಸರ್ಸಲ್ಲೂ ಬರ್ತಿರ್ತಾರೆ. ಓಕೆ, ಯಾವುದಾದ್ರೂ ಸ್ಟ್ಯಾಂಡ್ ಅಲೋನ್ ಅಪ್ಲಿಕೇಶನಲ್ಲೂ ಯೂಸ್ ಮಾಡ್ಕೋಬೋದು ನೀವು. Okay, today JavaScript has a unique position as the most widely adopted browser language, fully integrated with HTML or CSS. It's mostly widely adopted browser language. ಇದು ಒಂದೇ ಇರೋದು ಜಾವಾಸ್ಕ್ರಿಪ್ಟ್. ಈ ಜಾವಾಸ್ಕ್ರಿಪ್ಟ್ ಇಲ್ಲ ಅಂದ್ರೆ ನಿಮ್ದು ಯಾವುದೇ HTML browser run ಆಗಲ್ಲ. I mean ಬ್ರೌಸರಲ್ಲಿ ಯಾವುದೇ HTML pages run ಆಗಲ್ಲ. ರನ್ ಆಗಲ್ಲ ಅಂತಂದರೆ HTML ಅಷ್ಟೇ ತೋರಿಸುತ್ತೆ, ಯಾವುದೇ ಫಂಕ್ಷನಾಲಿಟೀಸ್ ವರ್ಕ್ ಆಗಲ್ಲ. ಯಾವುದೇ ಬಟನ್ ಕ್ಲಿಕ್ ಮಾಡಿದ್ರು ಏನೇ ರಿಸ್ಪಾನ್ಸ್ ಬರಲ್ಲ. ಬಂದ್ರೂ ಅದು ಫಾರ್ ಅ ಸರ್ಟನ್ ಪೀರಿಯಡ್ ಅಷ್ಟೇ, ಲಾಂಗ್ ಫಂಕ್ಷನಾಲಿಟೀಸ್ಗೆ ವರ್ಕ್ ಆಗಲ್ಲ. There are many languages that get transpiled to JavaScript and provide certain features. It is recommended to take a look at them, at least briefly, after mastering JavaScript. Okay, ಈಗೆಲ್ಲ ಟೆಕ್ನಾಲಜಿ ಏನೇ ಲ್ಯಾಂಗ್ವೇಜಸ್ ಅದಾವಲ್ಲ ಅವೆಲ್ಲ ಲಾಸ್ಟಿಗೆ ಬಂದು ಜಾವಾಸ್ಕ್ರಿಪ್ಟ್ಗೆ ಸೇರೋದು. ಲೈಕ್ ಫ್ರಂಟ್ ಎಂಡರ್ ಆಗಲಿ ಬ್ಯಾಕ್ ಎಂಡರ್ ಆಗಲಿ ಏನೇ ಆಗಲಿ ಅದು ಬಂದು ಜಾವಾಸ್ಕ್ರಿಪ್ಟ್ಗೆ ಸೇರ್ಕೊಳ್ಳೋದು. Each and every platform JavaScript is needed. Okay, ಇದು ಈ ವಿಡಿಯೋದ ಸೆಷನ್ಸ್ಗಳು. ನೆಕ್ಸ್ಟ್ ವಿಡಿಯೋದಾಗೆ ನಾನು how to create, ಇವಾಗ ಆಲ್ರೆಡಿ ಕನ್ಸೋಲ್ ಹಲೋ ವರ್ಲ್ಡ್ ಫಂಕ್ಷನ್ ಮಾಡೋದು ಹೆಂಗೆ ಅಂತ ತೋರಿಸಿದೆ. ಮತ್ತು ಆ ಹೆಲೋ ವರ್ಲ್ಡ್ನ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮಲ್ಲಿ ಯಾವ ರೀತಿ ರನ್ ಮಾಡಿ ತೋರಿಸ್ಬೋದು ಅಂತ ನಾನು ನಿಮಗೆ ನೆಕ್ಸ್ಟ್ ಕ್ಲಾಸಲ್ಲಿ ತೋರಿಸ್ತೀನಿ. ಈ ವಿಡಿಯೋದಾಗ ಏನೇ ಅರ್ಥ ಆಗಿಲ್ಲ ಅಂದ್ರೂ ಕಮೆಂಟಲ್ಲಿ ಹಾಕಿ.
If in case any new features, anything you want to add, ಏನಾದರೂ ಆ್ಯಡ್ ಮಾಡಬೇಕಾಗಿದ್ರೆ ಅದನ್ನು ಕಮೆಂಟಲ್ಲಿ ಹಾಕಿ. ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ. ಆಮೇಲೆ ಯಾರಿಗೆ ನೀಡಿದೆ ಅವ್ರಿಗಷ್ಟೇ ಶೇರ್ ಮಾಡಿ, ಸುಮ್ಮನೆ ಸುಮ್ಮನೆ ಎಲ್ರಿಗೂ ಶೇರ್ ಮಾಡೋಕ್ಕೆ ಹೋಗಬೇಡಿ, ನೀಡಿದ್ದವ್ರಿಗಷ್ಟೇ ಶೇರ್ ಮಾಡಿ. Thank you.